ನೀವು ದಿನಾಲೂ ಬಿಡಿ ಸಿಗರೇಟ್ ಸೇವನೆ, ತಂಬಾಕು, ಗುಟ್ಕಾ, ಮಾವಾ ತಿಂತಾ ಇದ್ದೀರಾ? ಹಾಗಾದ್ರೆ ಈ ವಿಡಿಯೋ ನಿಮಗೋಸ್ಕರ. ಸ್ಕಿಪ್ ಮಾಡದೇನೆ ಈ ವಿಡಿಯೋ ನೋಡಿ. ನಾನು Doctor Vidyadhar C Pattar, Smile Care Dental Clinic, Jamakhandi. ನೀವು ದಿನಾಲೂ ತಂಬಾಕು ಸೇವನೆ ಮಾಡುವುದರಿಂದ ನಿಮ್ಮ ಬಾಯಿ ಆರೋಗ್ಯ, ಓರಲ್ ಹೆಲ್ತ್ಗೆ ಎಷ್ಟು ಡೇಂಜರಸ್ಲಿ ಎಫೆಕ್ಟ್ ಆಗ್ತಾ ಇದೆ ನಿಮಗೆ ಗೊತ್ತಾ? ಮೊದಲನೇದಾಗಿ ನೀವು ಏನ್ ನೋಟಿಸ್ ಮಾಡ್ತೀರಾ ಗೊತ್ತಾ? ನೀವು ತಂಬಾಕು ತಿನ್ನುವುದರಿಂದ ನಿಮ್ಮ ಹಲ್ಲುಗಳ ಮೇಲಿನ ಪದರಗಳು ಸವಕಳಿ ಆಗಕ್ಕೆ ಚಾಲು ಆಗುತ್ತದೆ, ಅಟ್ರಿಷನ್ ಆಗ್ತಾ ಇದೆ. ಇದರಿಂದ ಏನಾಗುತ್ತೆ? ನಿಮ್ಮ ಹಲ್ಲುಗಳ ಅಂತರ ಕಮ್ಮಿ ಆಗುತ್ತದೆ. ಮುಂದೊಂದು ದಿನ ಫ್ಯೂಚರ್ದಲ್ಲಿ ಏನಾಗುತ್ತೆ ಗೊತ್ತಾ? ಅವು ಎಲ್ಲ ಹಲ್ಲುಗಳನ್ನ ನಾವು ರೂಟ್ ಕೆನಾಲ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಹಲ್ಲುಗಳು ಸವಕಳಿ ಆಗೋದ್ರಿಂದ ಹಲ್ಲುಗಳು ಸೆನ್ಸಿಟಿವಿಟಿ ಆಗುತ್ತದೆ. ಎರಡನೇದಾಗಿ ಏನ್ ನೋಟಿಸ್ ಮಾಡ್ತೀರಾ ಅಂದ್ರೆ, ನೀವು ಏನೇ ತಿಂದರೂ ಬಾಯಿ ಒಳಗ ಬರ್ನಿಂಗ್ ಸೆನ್ಸೇಷನ್, ಅಂದ್ರೆ ಬಾಯಿ ಒಳಗ ಉರಿ ಉರಿ ಬಂದಂಗ ಆಗುತ್ತೆ. ಸೊ ಅದಕ್ಕಾಗಿ ಲಕ್ಷ್ಯ ಇಡಿ. ಮೂರನೇದಾಗಿ ನೀವೇನ್ ನೋಟಿಸ್ ಮಾಡ್ತೀರಿ ಗೊತ್ತಾ? ನಾರ್ಮಲ್ ಆಗಿ ಬಾಯಿ ಓಪನಿಂಗು ಮೂರ್ ಬಳ್ಳು ಮತ್ತು ನಾಲ್ಕು ಬಳ್ಳಷ್ಟು ಅಂತರ ಇರುತ್ತದೆ. ಆದ್ರೆ ನೀವು ಗುಟ್ಕಾ ಮತ್ತು ಮಾವ ತಿನ್ನುವುದರಿಂದ ನಿಮ್ಮ ಬಾಯಿಯ ಅಂತರ ಬರೀ ಒಂದ್ ಬಳ್ಳ ಅಥವಾ ಎರಡು ಬಳ್ಳಷ್ಟು ಮಾತ್ರ ಓಪನಿಂಗ್ ಆಗ್ತಾ ಇರುತ್ತದೆ. ಸೊ ಹೀಗಾಗ್ತಾ ಇದ್ರೆ ಇದು ಮುಂದೆ ಬಹಳ ಡೇಂಜರಸ್ ಅನ್ನಾಗಿ ಇಮಿಡಿಯೇಟ್ಲಿ ನೀವು ತಂಬಾಕು ತಿನ್ನುವುದನ್ನ ಸ್ಟಾಪ್ ಮಾಡಬೇಕು. ಇನ್ನು ನಾಲ್ಕನೇದಾಗಿ ನೀವೇನ್ ನೋಟಿಸ್ ಮಾಡ್ತೀರಿ ಗೊತ್ತಾ? ಬಾಯಿ ಒಳಗ ಅಲ್ಸರ್ಸ್, ಅಂದ್ರೆ ಕೆಂಪಾದಂತ ಹುಣ್ಣು, ಬಾಯಿ ಹುಣ್ಣು ಆಗ್ತಾ ಇರ್ತದೆ. ಇದು ರೆಗ್ಯುಲರ್ ಬೇಸಿಸ್ ಆಗಿ ಆಗ್ತಾ ಇರುತ್ತೆ. ಸೊ ರೆಗ್ಯುಲರ್ ಬೇಸ್ ಆಗಿ ಆಗ್ತಾ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ ಗೊತ್ತಾ? ಮುಂದೊಂದಿನ ಇದೇ ಅಲ್ಸರ್ಸ್ ಕಂಟಿನ್ಯೂಸ್ ಆಗಿ ಕ್ಯಾನ್ಸರ್ ಆಗುವ ಚಾನ್ಸಸ್ ತುಂಬಾ ಹೆಚ್ಚಾಗಿರುತ್ತದೆ. ಕೆಳಗಡೆ ಹೇಳಿರುವ ನಾಲ್ಕು ಸೈನ್ಸ್ ಒಳಗೆ ಮಲ್ಟಿಪಲ್ ಸೈನ್ಸ್ ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಕಂಡು ಬಂದ್ರೆ ಕೂಡಲೇ ಇಮಿಡಿಯೇಟ್ಲಿ ನಿಮ್ಗೆ ಸಮೀಪದ ನಿಮ್ಮ ದಂತ ವೈದ್ಯರನ್ನ ಭೇಟಿಯಾಗಿ. ನೀವು ಇದನ್ನ ಅವಾಯ್ಡ್ ಅಥವಾ ಡಿಲೇ ಮಾಡಿದ್ರೆ ಮುಂದೊಂದ್ ದಿನ ಇದು ನಿಮ್ಗೆ ಗೊತ್ತಾ, ನಿಮಗೆ ಲೈಫ್ ಥ್ರೆಟ್ನಿಂಗ್ನು ಆಗ್ಬೋದು. ಸೊ ಜೀವಕ್ಕೂ ಕುತ್ತು ಬರುವ ಚಾನ್ಸಸ್ ತುಂಬಾ ಹೆಚ್ಚಾಗಿರುತ್ತದೆ. ಅದಕ್ಕಾಗಿ ಈಗಿನಿಂದಲೇ ತಂಬಾಕು, ಬಿಡಿ, ಸಿಗರೇಟ್ ಸೇವನೆಯಿಂದ ದೂರವಾಗಿರಿ. ಇದರೊಳಗೆ ಯಾವುದೇ ಸೈನ್ಸ್ ಇದ್ರೂ ಕೂಡಲೇ ನಿಮ್ಮ ದಂತ ವೈದ್ಯರನ್ನ ಸಂಪರ್ಕಿಸಿ. ಧನ್ಯವಾದಗಳು.